ಗಾ ಬೀಚ್ ಅಂತ ಐತೆ.
ಗಾ ಬೀಚ್.
ಬಾವ ನೋಡಿ ಹೆಂಗ್ ಹಾಕೊಂಡಾರೆ.
Hello guys, welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಆ್ಯಂಡ್ ನಾವು ಗೋವಾ ರೀಚ್ ಆಗಿದ್ದು 11:30ಗೆ ರೀಚ್ ಆದ್ವಿ. ನಮ್ಮ ಭಾವ 1 ಗಂಟೆಗೇನೋ ಬಂದರು ಏರ್ಪೋರ್ಟ್ಗೆ. ಅಲ್ಲಿಂದ ಮತ್ತೆ ಅಲ್ಲೇ ಬೀಚ್ ಹತ್ರನೇ ಒಂದು 5-6 ಕಿಲೋಮೀಟ್ರ್ ಮುಂದೆ ಒಂದು ರೂಮ್ ಮಾಡ್ಕೊಂಡಿದ್ವಿ. ನೈಟ್ ಅಲ್ಲೇ ಸ್ಟೇ ಆಗಿ ಮತ್ತೆ ಮಾರ್ನಿಂಗ್ ಎದ್ದು ಬಾಗಾ ಬೀಚ್ಗೆ ಹೋಗೋಣ ಅಂದ್ಬಿಟ್ಟು ಅಲ್ಲಿಂದ 1.5 ಅವರ್ ಏನೋ ಆಯಿತು. ಅಂದರೆ 41 ಕಿಲೋಮೀಟ್ರ್ ಅನ್ಕೊತೀನಿ ನಾನು. ಸೊ ಅಲ್ಲಿಂದ ತಿರ್ಗಾ ನಾವು ಬಾಗಾ ಬೀಚ್ ಕಡೆ ಹೋಗ್ತಾ ಇದ್ದೀವಿ.
ಅಲ್ಲಿ ಬಾಗಾ ಬೀಚ್ಗೆ ಬಂದ್ವಿ ಗೈಸ್.
ಅಷ್ಟು ಚೆನ್ನಾಗೈತೆ ಬೀಚು.
ಹಾ.
ಚೆನ್ನಾಗಿಲ್ಲವಾ?
ಸೂಪರ್.
ನೈಸಾ? ನೈಸ್ ಅಂತ.
ಮಳೆ ನಿಂತೋಗ್ಬಿಟ್ಟಿದೆ. ವಾವ್.
ಅಷ್ಟು ನೈಸ್ ಅಂತೀಯಾ?
ಅದು ಬಾ ಸ್ಟಾಪ್ ಆಗ್ಬಿಡೈತಾ, ಬಿದೋಗ್ಬಿಟ್ಟೈತಾ?
ಏನು?
ಅಲ್ಲಿ.
ಏನು, ಏನಮ್ಮ?
ಅಲ್ಲೈತಲ್ಲ ಅದು ಬಾಗಾ ಬೀಚ್ ಅಂತ. ಅದು ಬರೀ ಗಾ ಬೀಚ್ ಅಂತ ಐತೆ.
ಸೊ ನಾವು ಇವತ್ತು ಹೋಗಿದ್ದು ಬಾಗಾ, ಗೋವಾದಲ್ಲಿ ಫೇಮಸ್ ಬೀಚ್ ಬಾಗಾ ಬೀಚ್ಗೆ ಹೋಗಿದ್ವಿ. ಆ್ಯಂಡ್ ನಾನು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಆ್ಯಂಡ್ ಹಿಂದೆ ಹಿಡಿಯೋಣ ಅಂದರೆ ಆಗಲೇ ಇಲ್ಲ. ಬಟ್ ಸ್ಟಿಲ್ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಆ್ಯಂಡ್ ಅದು ಅಲ್ಲದೆ ಸ್ವಲ್ಪ ಕತ್ಲಾಗಿ ಹೋಗ್ಬಿಟ್ಟಿತ್ತು ನಾವು ಹೋಗೋಷ್ಟರಲ್ಲಿ. ಆ್ಯಂಡ್ ಹೋಗಿ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಆಟ ಆಡಿದೆ. ಅಷ್ಟರಲ್ಲಿ ಅಕ್ಕ ಅಪ್ಪು ಇಬ್ಬರು ಬಂದರು. ಬಂದು ಅಕ್ಕ ಅಪ್ಪು ನಮ್ಮ ಭಾವ ಮೀನು ಹಿಡ್ಕೊಂಡು ಬಂದರು. ಸೊ ಎಷ್ಟು ಅಲೆಗಳಿತ್ತು ಅಂದರೆ, ಆದರೆ ಏನಂದರೆ ತುಂಬ ಮುಂದೆ ಬಿಡ್ತಾ ಇರಲಿಲ್ಲ. ಆಟ ಆಡ್ಬೋದು, ಬಟ್ ತುಂಬಾ ಮುಂದೆ ಬಿಡ್ತಾ ಇರಲಿಲ್ಲ. ಅಲ್ಲೇ ಸ್ವಲ್ಪ ಹಿಂದೆ ಹಿಂದೆನೇ ಆಟ ಆಡಬೇಕಿತ್ತು. ಆದ್ರೂ ತುಂಬಾ ಎಂಜಾಯ್ ಮಾಡಿದ್ವಿ ನಾವಂತೂ. ಅಪ್ಪು ಅಂತೂ ಫುಲ್ಲು ಖುಷಿಯಾಗೋಗ್ಬಿಟ್ಟಿದ್ದ ಬೀಚಲ್ಲಿ ಆಟ ಆಡಿ. ಅವ್ನು ಫುಲ್ಲು ನೀರಂದರೆ ಫುಲ್ಲು ಇಷ್ಟ, ತುಂಬಾ ಇಷ್ಟ ಅವನಿಗಂತೂ. ಆ್ಯಂಡ್ ನೀವೇ ನೋಡ್ಬೋದು ಎಷ್ಟು ಅಲೆಗಳಿದೆ. ಆ್ಯಂಡ್ ಸ್ವಲ್ಪ ಮುಂದೆ ಹೋಗೋದಕ್ಕೆ ಫಸ್ಟ್ ಭಯ ಆಯಿತು. ಬಟ್ ನೀರಂದರೆ ನನಗೇನು ಭಯ ಇಲ್ಲ. ಬಟ್ ಈ ಸೀಸನಲ್ಲಿ ಬಿಡ್ತಾರೋ ಇಲ್ವೋ, ರೈನಿ ಸೀಸನ್ ಬೇರೆ ಇದೆ, ಬಿಡ್ತಾರೋ ಇಲ್ವೋ ಅಂತಲೇ, ಬಟ್ ಬಿಟ್ಟರು.
ಸೊ ಎಸ್ ಗೈಸ್, ಸಿಂಪಲ್ ಆಗಿ ಈ ಥರ ರೆಡಿ ಆಗಿದ್ದೀನಿ. ಆ್ಯಂಡ್ ಅಲ್ಲಿ ಕಾಣಿಸ್ತಿದೆಯಲ್ಲ, ಸೊ ಇಲ್ಲಿಂದನೇ ಹೊರಗಡೆ ಕಾಣಿಸ್ತಿದೆ ನೋಡಿ. ಬ್ಯಾಕ್ ಡೋರಲ್ಲಿ, ಬ್ಯಾಕ್ ಕ್ಯಾಮ್ರಲ್ಲಿ ತೋರಿಸ್ತೀನಿ. ಎಸ್, ಈ ಥರ ಸಿಂಪಲ್ ಆಗಿ ಶರ್ಟ್ ಜೀನ್ಸ್ ಹಾಕಿದ್ದೀನಿ.
ಸೊ ಎಸ್, ನಾವು ಬೀಚ್ ಹತ್ರ ಬಂದಮೇಲೆ ಒಂದು ಸ್ವಲ್ಪ ತುಂಬ ಚೆನ್ನಾಗಿ ಆಟ ಆಡಿದ್ವಿ. ಅಪ್ಪುನೂ ಅಷ್ಟೇ, ನಾನು ಅಷ್ಟೇ, ಎಲ್ಲರೂ ತುಂಬಾ ಎಂಜಾಯ್ ಮಾಡಿದ್ವಿ. ಆ್ಯಂಡ್ ಅಲ್ಲಿಂದ ಮತ್ತೆ ನಾವು ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ, ರೂಮ್ ಹುಡ್ಕೋದು ಒಂದು ಸ್ವಲ್ಪ ತಲೆನೋವು ಕೆಲಸ ಹೋಗ್ಬಿಟ್ಟಿತ್ತು. ಮತ್ತು ರೂಮ್ಗೆ ಹೋಗಿ ಸ್ಟೇ ಆಗಿ ಸ್ವಲ್ಪ ಹೊತ್ತು ಫ್ರೆಶ್ ಅಪ್ ಆಗಿ ಆಮೇಲೆ ತಿರ್ಗಾ ನಾವು ಏನಾದರೂ ಸ್ನ್ಯಾಕ್ಸು ಆ ಥರ ಏನಾದರೂ ತಿನ್ನೋಣ ಅಂದ್ಬಿಟ್ಟು ಹೋದ್ವಿ. ನಾನು, ಅಕ್ಕ, ನಮ್ಮ ಭಾವ ಎಲ್ಲರೂ ಹೋದ್ವಿ. ಅಪ್ಪು ಆಲ್ರೆಡಿ ಮಲ್ಕೊಂಬಿಟ್ಟಿದ್ದ ಪಾಪ. ಸೊ ಅವನಿಗೆ ಇದು ತೊಗೊಂಡಿದ್ವಿ ಗೋಗಲ್ ಒಂಥರ ಲೈಟಿಂಗ್ಸ್ದು, ಅದು ಹಾಕ್ಬಿಟ್ಟು ಫೋಟೋಶೂಟ್ ಮಾಡ್ಸೋಣ ಅಂದ್ಕೊಂಡ್ವಿ. ಬಟ್ ಅವನೇ ಮಲ್ಕೊಂಬಿಟ್ಟಿದ್ದ. ಆ್ಯಂಡ್ ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ವ್ಯೂ ಪಾಯಿಂಟು ಅಂತ. ನನಗಂತೂ ತುಂಬಾ ಇಷ್ಟ ಆಯಿತು. ನಮ್ಮ ರೂಮ್ ಆಪೋಸಿಟಲ್ಲೇ ಎಲ್ಲ ಕಾಣಿಸೋದ್ರಿಂದ ನಮಗೆಲ್ಲ ಕಾಣಿಸ್ತಿತ್ತು. ಸೊ ಇಲ್ಲಿ ಅಕ್ಕನಿಗೆ ಕಾರ್ತಿ ಅವರು ವೀಡಿಯೋ ಮಾಡಿಕೊಡ್ತಾಯಿದ್ರು, ನನ್ನ ಫೋನಲ್ಲಿ ನಾನು ವ್ಲಾಗ್ ಮಾಡ್ತಾಯಿದ್ದೆ. ಫುಲ್ಲು ಸಾಂಗ್ಸ್ ಎಲ್ಲ ಹಾಕಿದ್ರಿಂದ ನಾನು ಮಾತಾಡ್ತಾ ಇರೋದು ಕೇಳಿಸ್ಲಿಲ್ಲ ಅಂದ್ಬಿಟ್ಟು ನಾನೇ ಈಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ನಾನು ಸಿಂಪಲ್ಲಾಗಿ ಈ ಥರ ರೆಡಿಯಾಗಿದ್ದೆ. ಆ್ಯಂಡ್ ನೀವು ಕೂಡ ವೀಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಎಷ್ಟು ಎಂಜಾಯ್ ಮಾಡಿದ್ವಿ ಅನ್ನೋದನ್ನ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಬಂದು ಅಷ್ಟರಲ್ಲಿ ಅಪ್ಪು ಇನ್ನೂ ಎದ್ದೇಳೇ ಅಂತ ಅನ್ಕೊಳ್ಳಿ.
ಅಕ್ಕ ಏನೇ ಇದು? ಅಕ್ಕ ಏನೇ ಚೆನ್ನಾಗೈತೆ.
ನೋಡಿ, ಅಕ್ಕ ಈ ಥರ ಹಾಕಿಸ್ಕೊಂಡಿದ್ದಾಳೆ ಫೋಟೋಶೂಟ್.
ಆ ಕಡೆ ತೋರ್ಸು, ಆ ಕಡೆದು, ಆ ಕಡೆ.
ಸೊ ಇದು ಗೋವಾ ಸೈಡು ಮತ್ತು ಬೀಚ್ ಸೈಡು ತುಂಬಾ ಫೇಮಸ್ ಅಂತ ಕೇಳ್ಪಟ್ಟಿದ್ದೀನಿ. ನನಗೆ ಹಾಕಿಸ್ಕೊಂಡ್ವಿ, ಬಟ್ ನಮ್ಮ ಭಾವ ಇಷ್ಟ ಆಗಲ್ಲ ಅಂದ್ಬಿಟ್ಟು ಅದನ್ನು ಹಾಕಿಸ್ಕೊಂಡ್ರು. ಆ್ಯಂಡ್ ಹಾಗೆ ಫೋಟೋಶೂಟ್ ಮಾಡ್ತಾಯಿದ್ರು ಎಲ್ಲಾರ್ದು. ಅಷ್ಟರಲ್ಲಿ ಹೊಟ್ಟೆಗಂತೂ ಹಸಿವಾಗ್ತಿತ್ತು ಅಂತ ಇದು ನಾನು ಏನು ಮಾಡಿಬಿಟ್ಟಿದ್ದೀನಿ, ಬಾರ್ ಮೆನು ಎತ್ಕೊಂಡ್ಬಿಟ್ಟಿದ್ದೀನಿ. ಅದಕ್ಕೂ ನನಗೂ ಸಂಬಂಧನೇ ಇಲ್ಲ ಅಂದ್ಬಿಟ್ಟು ಅದನ್ನು ವಾಪಸ್ ನಮ್ಮ ಭಾವಂಗೆ ಕೊಟ್ಬಿಟ್ಟೆ. ನಾನು ಹುಡುಕ್ತಾ ಇದ್ದೀನಿ, ಏನಿದು ಫುಡ್ ಏನು ಸಿಗ್ತಾನೇ ಇಲ್ಲ, ಬಾರ್ದು ಎಲ್ಲ ಏನೇನೋ ನೇಮ್ಸ್ ಎಲ್ಲ ಇದೆಯಲ್ಲ, ಡ್ರಿಂಕ್ಸ್ ನೇಮ್ಸೇ ಇದೆಯಲ್ಲ ಅಂದ್ಬಿಟ್ಟು ನಾನು ಹುಡುಕ್ತಾನೇ ಇದ್ದೆ. ಆಮೇಲೆ ಫೈನಲಿ ಸಿಕ್ತು ನನಗೆ, ಫುಡ್ ಮೆನ್ಯೂ ಸಿಕ್ತು. ಸೊ ಇದು ನೋಡಿ, ಅಕ್ಕ ನಮ್ಮ ಭಾವ ಅಪ್ಪಗೆ ತೊಗೊಂಡಿರೋದನ್ನ ನಾನು ಇಸ್ಕೊಂಡು ಹಾಕ್ಕೊಂಡಿದ್ದೀನಿ. ಯೂಶ್ವಲಿ ನನಗೆ ಹೊರಗಡೆ ಎಲ್ಲ ತಿಂದು ಅಭ್ಯಾಸ ಇಲ್ಲ, ಮನೇಲಿ ಮಾಡೋ ಅಡುಗೆನ ತಿಂದಿನೇ ಅಭ್ಯಾಸ ನನಗೆ. ಬಟ್ ಸ್ಟಿಲ್ ಇದನ್ನು ಒಂದ್ಸಲ ಎಕ್ಸ್ಪೀರಿಯೆನ್ಸ್ ಮಾಡಬೇಕಲ್ಲ ಅಂದ್ಬಿಟ್ಟು ನನಗಿದೆಲ್ಲ ಏನು ಆರ್ಡರ್ ಮಾಡಬೇಕು ಅಂತ ಗೊತ್ತಾಗಲ್ಲ. ಸೊ ಅದೆಲ್ಲ ನಾನು ನಮ್ಮ ಭಾವಂಗೆ ಹೇಳಿದೆ. ನಮ್ಮ ಭಾವ ನಮ್ಮ ಅಕ್ಕ ಇಬ್ಬರು ಆರ್ಡರ್ ಮಾಡಿದ್ರು. ಆ್ಯಂಡ್ ನಿಜವಾಗ್ಲೂ ನೈಟ್ ಹೊತ್ತೂ ಅಷ್ಟೇ ಬೀಚಲ್ಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಯಾಕಂದರೆ ಅಷ್ಟು ಚೆನ್ನಾಗಿ ಅರೇಂಜ್ ಮಾಡಿರ್ತಾರೆ. ಆ್ಯಂಡ್ ಮಾರ್ನಿಂಗ್ ಹೊತ್ತು ಈವ್ನಿಂಗ್ ಹೊತ್ತು ಅಷ್ಟೇ ಕೂಡ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಬೀಚ್ ಸೈಡು ತುಂಬಾ ಚೆನ್ನಾಗಿರುತ್ತೆ. ನಮಗೆ ಇಲ್ಲಿ ರೂಮಿಂದಲೇ ಡೈರೆಕ್ಟಾಗಿ ಕಾಣುತ್ತೆ ಬೀಚ್ ಹತ್ರ. ನಾವು ಫ್ರೆಶ್ ಅಪ್ ಆಗಿ ಈಚೆ ವಿಂಡೋ ಹತ್ರ ನೋಡಿದಾಗ ಆಗಲೇ ಎಲ್ಲ ಅರೇಂಜ್ ಮಾಡಿದರು. I mean ಲೈಟೆಲ್ಲ ಆನ್ ಆಗಿತ್ತು. ಫುಲ್ಲು ಹ್ಯಾಪಿ ಆಯಿತು. ನಾವು ಯಾವಾಗ ಹೋಗ್ತೀವೋ ಅಂತ ಅಂದ್ಕೊಂಡಿದ್ವಿ. ಬಟ್ ಸ್ವಲ್ಪ ಬೇಜಾರಾಯಿತು ಕೂಡ, ಯಾಕಂದರೆ ನಾವು ಹೋಗುವಾಗ ಮಳೆ ಇತ್ತು. ಯಾಕಂದರೆ ಅಪ್ಪು ಇದ್ದಿದ್ದರಿಂದ ಅಪ್ಪುನು ಕ್ಯಾರಿ ಮಾಡಿಕೊಂಡು ಆ ಮಳೆಯಲ್ಲಿ ಓಡಾಡಿ ನಾವು ಸ್ವಲ್ಪ ಹುಷಾರು ತಪ್ಪುತ್ತೇನೋ ಅಂತ ಭಯ ಇತ್ತು. ಅದಾದಮೇಲೆ ಮಳೆ ನಿಂತು, ಫೈನಲಿ ಮಳೆ ನಿಂತ ಮೇಲೆ ಎಲ್ಲರೂ ಹೋದ್ವಿ. ಬಟ್ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ.
ಆ್ಯಂಡ್ ನೀವು ಯಾರಾದರೂ ಬೀಚಿಗೆ ಬರ್ತೀರಾ ಅಂತ ಅಂದ್ಕೊಂಡ್ರೆ ಬಾಗಾ ಬೀಚ್ನ ವಿಸಿಟ್ ಮಾಡಿ. ಸೊ ಅಷ್ಟರಲ್ಲಿ ಆರ್ಡರ್ ಮಾಡಿದ ಫುಡ್ ಬಂತು, ಒಂದೊಂದಾಗಿ ಒಂದೊಂದಾಗಿ ಬಂತು. ಅದಕ್ಕೆ ನಾನು ಸಪ್ರೇಟಾಗಿ ವೀಡಿಯೋ ಮಾಡಿದ್ದೀನಿ. ಆ್ಯಂಡ್ ಇದು ಫಿಶ್ಶು ಎರಡು ಆರ್ಡರ್ ಮಾಡಿದ್ವಿ ಮತ್ತು ಚಿಕನ್ ಆರ್ಡ್ರ್ ಮಾಡಿದ್ವಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ನನಗೆ ಫಿಶ್ಗಿಂತ ಚಿಕನ್ ತುಂಬಾ ಇಷ್ಟ ಆಯಿತು. ಫಿಶ್ಶು ಅಷ್ಟಕ್ಕಷ್ಟೇ ಅಂತ ಅನ್ನಿಸ್ತು, ಬಟ್ ಚಿಕನ್ ತುಂಬಾ ಚೆನ್ನಾಗಿತ್ತು. ಸೊ ಅಲ್ಲೇ ಸ್ವಲ್ಪ ಹೊತ್ತು ತಿಂದ್ಕೊಂಡು ಕೂತ್ಕೊಂಡಿದ್ವಿ. ಅಪ್ಪು ತಿನ್ನು ಅಂದರೆ ಅವನು ಈರುಳ್ಳಿ ತಿನ್ಕೊಂಡಿದ್ದ. ಅವ್ನಿಗೆ ಈರುಳ್ಳಿ ಆನಿಯನ್ಸ್ ಅಂದರೆ ತುಂಬಾ ಇಷ್ಟ ಅಂದ್ಬಿಟ್ಟು ಅವ್ನು ತಿನ್ಕೊಂಡು ಕುಂತಿದ್ದ. ನೀವು ಯಾರಾದರೂ ಗೋವಾಗೆ ಬರೋ ಪ್ಲ್ಯಾನಿಂಗಲ್ಲಿ ಇದ್ದೀರಾ ಅಂತಂದರೆ ಬಾಗಾ ಬೀಚನ್ನ ಎಕ್ಸ್ಪ್ಲೋರ್ ಮಾಡಿ, ತುಂಬಾ ಚೆನ್ನಾಗಿದೆ ಪ್ಲೇಸು. ಆ್ಯಂಡ್ ಮಗು ಇದ್ದರೆ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ಅಪ್ಪು ಅಂತೂ ನಾನು ಬೀಚಲ್ಲಿ ಆಟ ಆಡ್ತೀನಿ, ಬೀಚಲ್ಲಿ ಆಟ ಆಡ್ತೀನಿ ಅಂತ ಅಲ್ಲೇ ಹೋಗಿದ್ದ. ನಮಗೆ ಸ್ವಲ್ಪ ಭಯ ಇತ್ತು, ಎಲ್ಲಿ ಜ್ವರ ಗಿರ ಬಂದುಬಿಡುತ್ತೋ ಅಂತ ಸ್ವಲ್ಪ ಭಯ ಇತ್ತು. ಆ್ಯಂಡ್ ಅಲ್ಲಿ ಮರಳಿತ್ತಲ್ಲ, ಮರಳಲ್ಲಿ ಕೂತ್ಕೊಂಡು ಆಟ ಆಡ್ತಾ ಇದ್ದ. ಅದರಿಂದ ಸ್ವಲ್ಪ ಮಕ್ಕಳು ಬಂದರೆ ಕೇರ್ಫುಲ್ಲಾಗಿರಬೇಕು. ಅದನ್ನು ಬಿಟ್ಟರೆ ತುಂಬ ಮಳೆ ಬರೋ ಟೈಮಲ್ಲಿ ಬರೋದಕ್ಕೆ ಹೋಗಬೇಡಿ, ಯಾಕಂದರೆ ಗೊತ್ತಲ್ಲ ಪ್ರಾಬ್ಲಮ್ಸ್ ಆಗುತ್ತೆ. ಅದನ್ನು ಬಿಟ್ಟರೆ ಎವ್ರಿಥಿಂಗ್ is fine. So ನಾವಿನ್ನೂ ಗೋವಾದಲ್ಲಿ ಬರೀ ಬೀಚ್ ಮಾತ್ರ ಅಲ್ಲ, ಬೇರೆ ಎಲ್ಲ ಪ್ಲೇಸಸ್ನು ಎಕ್ಸ್ಪ್ಲೋರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. Let's see, ನಾನು ಹೋಗೋ ಪ್ಲೇಸಸ್ನೆಲ್ಲ ನಾನು ನಿಮಗೆ ಯೂಟ್ಯೂಬಲ್ಲಿ ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ಎಸ್, ನೀವೆಲ್ಲರೂ ನಂಗೆ ಸಪೋರ್ಟ್ ಮಾಡ್ತಾಯಿದ್ದೀರ ತುಂಬಾ. ಇದೇ ಥರ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ.
ಎಸ್ ಗೈಸ್, ಊಟ ಎಲ್ಲ ಮುಗಿಸ್ಕೊಂಡ್ವಿ. ಅಪ್ಪು ನೋಡಿ ಅಲ್ಲಮ್ಮ.
ಬೇಡ ಬೇಡ ಕಾರ್ತಿ, ಬರೀ ಊಟ ಊಟ ತಗೊಂಬಂದ್ರೆ ಸಾಕು, ಮಲ್ಕೋಣ, ಇನ್ನೇನು ಮಾಡೋಕ್ಕಾಗಲ್ಲ.
ಸೊ ಇವಾಗ ರೂಮ್ಗೆ ಹೋಗಿ ಊಟ ಮಾಡಬೇಕು. ಎಲ್ಲಿ ನೋಡಿದ್ರೆ ನನಗೆ ಯಾವುದು ಅಡ್ಜಸ್ಟ್ ಆಗ್ತಾ ಇಲ್ಲ.
ರೂಮ್ ಹತ್ರನೇ ಬರ್ತೀವಿ.
ಸೊ let's go, ರೂಮಲ್ಲಿ ಹೋಗಿ ಊಟ ಮಾಡಿ ಮಲ್ಕೊಳ್ಳೋಣ.
ಹಾಂ ಕಾರ್ತಿ.
ನಾಳೆ ನೋಡೋಣ. ನಾನು ಅಪ್ಪು ವಾಕಿಂಗ್ ಮಾಡ್ತಾ ಇದ್ದೀವಿ. ಅಲೆಗಳ ಸದ್ದು ಕೇಳಿಸ್ತಿದ್ಯಾ? ಫುಲ್ಲು ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು ಗೋವಾದಲ್ಲಿ. ಬಟ್ ಅಷ್ಟೇ ಸ್ವಲ್ಪ ಡಿಸಪಾಯಿಂಟ್ ಕೂಡ ಆಯಿತು. ಬಟ್ ಚೆನ್ನಾಗಿತ್ತು. ಅದು ರೈನಿ ಸೀಸನಲ್ಲಿ ಬಂದಿದ್ದು ಸ್ವಲ್ಪ ಬೇಜಾರಾಯಿತು, ಯಾಕಂದರೆ ನೋಡೋದಕ್ಕೆ ಸ್ಪೇಸೇ, I mean ಪ್ಲೇಸಸ್ಸೇ ಸಿಗಲಿಲ್ಲ, ಅದಕ್ಕೆ ಸ್ವಲ್ಪ ಬೇಜಾರಾಯಿತು. ಅದನ್ನು ಬಿಟ್ಟರೆ GOA is good.
And Appu ಸ್ವಲ್ಪ ಹೊತ್ತು ಈಚೆ ಕರ್ಕೊಂಡು ಹೋಗು ಅಂದ, ಯಾಕಂದರೆ ಅವ್ನಿಗೆ ಮರಳಲ್ಲಿ ನಡೆಯೋದಕ್ಕೆ ತುಂಬಾ ಇಷ್ಟ. ಅದಕ್ಕೇ ಅವನು ನಾನು ಇಬ್ಬರು ವಾಕಿಂಗ್ ಮಾಡ್ತಾ ಇದ್ವಿ. ಅವನಿಗೆ ನೋಡಿ ನೋಡಿ ಈ ಥರ ಆಟ ಆಡ್ತಾ ಇರ್ತಾನೆ ಮರಳಲ್ಲಿ. ಸೊ ನಾವಂತೂ ತುಂಬಾ ಎಂಜಾಯ್ ಮಾಡಿದ್ವಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ.
ಎಸ್ ಗೈಸ್, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಆ್ಯಂಡ್ ಗೋವಾ ಒಂದು ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅಂತಲೂ ಹೇಳ್ಬೋದು, ಜಸ್ಟ್ ಎಕ್ಸ್ಪೀರಿಯನ್ಸ್ ಅಂತಲೂ ಹೇಳ್ಬೋದು. Good night, bye.